ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ತಂದೆಯ ಮಮತೆ. ಜಯಂತ್ ಎಲ್ಲ ರೀತಿಯಲ್ಲೂ ತಂದೆ ತಾಯಿಯಾಗಿ ಮಗ ಕಿಶನ್ನೊಂದಿಗೆ ಜೀವನ ಸಾಗಿಸುತ್ತಿದ್ದರು. ಕಿಶನ್ ಈಗ ಎಲ್ ಕೆ ಜಿ ಓದುತ್ತಿದ್ದ. ಅವನ ಎಲ್ಲ ಬೇಕು ಬೇಡಗಳನ್ನು ಜಯಂತ್ ನಿರ್ವಹಿಸುತ್ತಾ ತಾಯಿಯ ನೆನಪೇ ಕಾಡದಂತೆ ನೋಡಿಕೊಳ್ಳುತ್ತಿದ್ದರು. ಶಾಲೆಯಿಂದ ಕರೆತರುತ್ತಿದ್ದ ಮಗನನ್ನು ಅವನೊಂದಿಗೆ ಮಾತನಾಡುತ್ತಲೇ ಅವನ ಬಟ್ಟೆ ಬದಲಿಸಿ ಅವನಿಗೆ ತಿನ್ನಲು ತಿಂಡಿ ಕೊಟ್ಟು ಗೃಹಪಾಠಗಳನ್ನು ಮುಗಿಸಲು ಸಹಾಯ ಮಾಡುತ್ತಿದ್ದರು. ರಾತ್ರಿಯ ಅಡುಗೆ ಮಾಡಿ ನಂತರ ಊಟ ಮುಗಿಸಿ ಮಗನನ್ನು ಮಲಗಿಸಿ ಆಫೀಸಿನ ಉಳಿದ ಕೆಲಸಗಳನ್ನು ಮಾಡುವಾಗ ಮಧ್ಯರಾತ್ರಿ ಕಳೆಯುತ್ತಿತ್ತು. ನಂತರ ಬೆಳಗ್ಗೆ ಎಂದಿನಂತೆ ಗಡಿಬಿಡಿಯಲ್ಲಿ ಏನೋ ತೋಚಿದ್ದ ತಿಂಡಿಗಳನ್ನು ಮಾಡಿ ಮಗನಿಗೆ ಟಿಫಿನ್ಗೆ ನೀಡಿ ಅವನನ್ನು ರೆಡಿ ಮಾಡಿ ಶಾಲೆಗೆ ಬಿಟ್ಟು ಆಫೀಸಿಗೆ ತಲುಪುತ್ತಿದ್ದರು. ಹೀಗೆ ಅವರ ದಿನ ಕಳೆಯುತ್ತಿತ್ತು. ಅದೊಂದು ದಿನ ಶಾಲೆಯಿಂದ ಮನೆಗೆ ಬಂದ ಕಿಶನ್, ಅಪ್ಪ ನನ್ನ ಅಮ್ಮ ಎಲ್ಲಿ ಎಂದು ಪ್ರಶ್ನೆ ಮಾಡಿದ್ದ. ದಿಢೀರನೆ ಬಂದ ಪ್ರಶ್ನೆಗೆ ಒಮ್ಮೆಲೆ ಜಯಂತ್ ಬೆಚ್ಚಿ ಬಿದ್ದಿದ್ದರು. ಏನಾಯಿತು ಪುಟ್ಟ, ಯಾಕೆ ಎಂದು ಕೇಳುವಾಗ, ದಿನವೂ ನಮ್ಮ ಶಾಲೆಯಲ್ಲಿ ನನ್ನ ಫ್ರೆಂಡ್ಸ್ಗಳನ್ನು ಕರೆದುಕೊಂಡು ಹೋಗಲು ಅವರ ಅಮ್ಮಂದಿರು ಬರುತ್ತಾರೆ, ಆದರೆ ನನ್ನನ್ನು ಯಾವಾಗಲೂ ನೀವೇ ಕರೆತರುತ್ತೀರಾ, ಅದಕ್ಕೆ ಕೇಳಿದೆ ಎನ್ನುವನು. ಅಷ್ಟರಲ್ಲಿ ಜಯಂತ್ ಅವನ ಮಾತುಗಳನ್ನು ಕೇಳಿ ಕಣ್ಣೀರು ಒತ್ತರಿಸಿ ಬಂದರು. ನೋಡು ಕಿಶನ್, ಇವತ್ತು ನೀನು ಮಾಡಿರೋ ಪೇಂಟಿಂಗ್ ತುಂಬ ಚೆನ್ನಾಗಿದೆ, ಅದು ಹೇಗೆ ಮಾಡೋದು ಕಂದ ಅಂತ ನನಗೆ ಹೇಳಿಕೊಡುತ್ತೀಯಾ? ಹೇಳಿಕೊಟ್ಟರೆ ನಾನು ನಿನ್ನನ್ನು ಇವತ್ತು ಹೊಸ ರೀತಿಯ ಐಸ್ ಕ್ರೀಮ್ ಕೊಡಿಸುತ್ತೇನೆ ಎಂದು ಮಾತು ಮರೆಸುತ್ತಾರೆ. ಕಿಶನ್ ತಂದೆಯ ಮಾತುಗಳನ್ನೇ ಕಿವಿಗೆ ಹಾಕಿಕೊಂಡು ಪೇಂಟಿಂಗ್ ಮಾಡುವತ್ತ ಮನಸ್ಸು ಮಾಡುವನು. ನಂತರ ಸಂಜೆ ಇಬ್ಬರೂ ಹೊರಗೆ ಹೋಗಿ ರಾತ್ರಿಯ ಊಟ ಮುಗಿಸಿ ಮನೆಗೆ ಬಂದು ಸಂತೋಷವಾಗಿ ಮಲಗುವರು. ಹೀಗೆ ಮಾತನ್ನು ಅವನಿಂದ ಮರೆಸುತ್ತಾ ದಿನ ಕಳೆಯುತ್ತಿದ್ದರು ಜಯಂತ್. ತಾಯಿಯ ಕೊರತೆ ಬಾರದಂತೆ ತುಂಬ ಚೆನ್ನಾಗಿ ಸಾಕಿ ಸಲಹುತ್ತಿದ್ದ ಜಯಂತ್. ಇದೇನು ಮೊದಲ ಬಾರಿಯಾಗಿರಲಿಲ್ಲ. ಯಾವಾಗಲೂ ಯಾವುದಾದರೂ ರೀತಿಯಲ್ಲಿ ಕಿಶನ್ ತಾಯಿಯ ಬಗ್ಗೆ ಕೇಳಿದಾಗ ಜಯಂತ್ ಅದನ್ನು ಮರೆಸಿ ಬಿಡುತ್ತಿದ್ದ. ದಿನಗಳು ಉರುಳುತ್ತಿತ್ತು. ಬೇರೆ ಮಕ್ಕಳಂತೆ ತನಗೆ ತಾಯಿಯ ಆಸರೆ ಇಲ್ಲ ಎಂಬ ಸತ್ಯ ಕಿಶನ್ಗೆ ತಿಳಿದಿತ್ತು.
ಎಷ್ಟೇ ಪ್ರಯತ್ನಿಸಿದರೂ ತಂದೆ ತನ್ನ ತಾಯಿಯ ಬಗ್ಗೆ ಏನನ್ನೂ ಹೇಳದಿರುವುದು ಕಿಶೋರನ ತಾಳ್ಮೆ ಪರೀಕ್ಷಿಸುವಂತೆ ಮಾಡುತ್ತಿತ್ತು. ಕಿಶನ್ ವಯಸ್ಸು ಬೆಳೆದಂತೆಲ್ಲ ತಾಯಿಯ ಮೇಲಿನ ಕುತೂಹಲ ಹೆಚ್ಚಾಗತೊಡಗಿತ್ತು. ಆದರೆ ಇದು ಯಾವುದನ್ನೂ ತಂದೆ ತನಗೆ ವಿಸ್ತೃತವಾಗಿ ತಿಳಿಸುತ್ತಿರಲಿಲ್ಲವಲ್ಲ ಎಂದು ಕೋಪ ತಂದೆಯ ಮೇಲೆ ತರಿಸುತ್ತಿತ್ತು. ಈಗೀಗ ಬೇಕಂತಲೇ ತಂದೆಯ ಜೊತೆ ಮಾತನಾಡುವುದನ್ನು ಕಡಿಮೆ ಮಾಡಿದ್ದ ಕಿಶನ್. ತಂದೆಯೊಂದಿಗೆ ಮಾತನಾಡಿದರೂ ನಂತರ ವಿಷಯ ತಾಯಿಯ ಬಗ್ಗೆ ಬಂದು ನಿಲ್ಲುತ್ತಿತ್ತು. ಕಿಶನ್ನ ವಿದ್ಯಾಭ್ಯಾಸಕ್ಕಾಗಲಿ ಅವನ ಎಲ್ಲ ಆಟ ಪಾಠಗಳಿಗಾಗಲಿ ಯಾವುದೇ ತೊಂದರೆಯಾಗದಂತೆ ಜಯಂತ್ ತುಂಬ ಕಾಳಜಿಯಿಂದ ಅವನನ್ನು ನೋಡಿಕೊಳ್ಳುತ್ತಿದ್ದರು. ಆದರೆ ಕಿಶನ್ಗೆ ತನ್ನ ತಾಯಿಯ ಬಗೆಗಿನ ವಿಷಯವನ್ನು ತಿಳಿಸಿರುತ್ತಿರಲಿಲ್ಲ. ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದ ಕಿಶನ್ ಈಗ ಇಂಜಿನಿಯರಿಂಗ್ ಮುಗಿಸಿ ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ಒಳ್ಳೆಯ ಕೆಲಸಗಳನ್ನು ಪಡೆದುಕೊಂಡಿದ್ದ. ಅವನ ಈ ಸಾಧನೆಯನ್ನು ನೋಡಿ ತಂದೆ ತುಂಬ ಸಂತೋಷಗೊಂಡಿದ್ದರು. ಆದರೆ ಕಿಶನ್ ತುಂಬ ಸಂತೋಷ ಪಡಲಿಲ್ಲ. ಕಾರಣ, ಈಗಲಾದರೂ ತಂದೆ ತನ್ನ ತಾಯಿಯ ಬಗ್ಗೆ ರಹಸ್ಯ ತಿಳಿಸುತ್ತಾರೇನೋ ಎಂದುಕೊಂಡಿದ್ದ. ಆದರೆ ಜಯಂತ್ ಅದು ಯಾವುದಕ್ಕೂ ಆಸ್ಪದವೇ ನೀಡಲಿಲ್ಲ. ಈಗೀಗ ಮನೆಯಲ್ಲಿ ತುಂಬ ಮೌನ ಆವರಿಸಿತ್ತು. ಕಿಶನ್ ತಾಯಿಯ ರಹಸ್ಯ ಹೇಳದಿದ್ದ ಕಾರಣದಿಂದ ಜಯಂತರೊಂದಿಗೆ ಮಾತು ಕಡಿಮೆ ಮಾಡಿದ್ದ. ಅಗತ್ಯದಷ್ಟು ಮಾತು, ಹೆಚ್ಚೇನೂ ಒಡನಾಟವಿರಲಿಲ್ಲ. ಜಯಂತ್ನಿಗೆ ಇದು ತುಂಬ ತಲೆನೋವು ನೀಡುತ್ತಿತ್ತು. ಅದೊಂದು ದಿನ ಜಯಂತ್ ಆಫೀಸಿನಿಂದ ಬರುವಾಗ ಅಪಘಾತವಾಗಿ ತುಂಬ ರಕ್ತಸ್ರಾವವಾಗಿ ಆಸ್ಪತ್ರೆಗೆ ಸೇರಿದ್ದರು. ಈ ವಿಷಯ ಕೇಳಿದಾಗಲೇ ಕಿಶನ್ ಗಾಬರಿಯಿಂದ ಓಡೋಡಿ ಬಂದಿದ್ದ. ಅಪಘಾತದಲ್ಲಿ ತಂದೆಯ ಕಾಲಿಗೆ ಪೆಟ್ಟಾಗಿದ್ದರಿಂದ ಒಂದು ತಿಂಗಳು ಬೆಡ್ ರೆಸ್ಟ್ ತೆಗೆಯಲು ಡಾಕ್ಟರ್ ತಿಳಿಸುತ್ತಾರೆ. ಅದರಂತೆಯೇ ಎರಡು ದಿನಗಳ ನಂತರ ಡಿಸ್ಚಾರ್ಜ್ ಮಾಡಿಸಿ ತಂದೆಯನ್ನು ಮನೆಗೆ ಕರೆತಂದಿದ್ದ ಕಿಶನ್. ಈ ಸಮಯದಲ್ಲಿ ಜಯಂತ್ರವರಿಗೆ ನಡೆದಾಡಲು ಸಾಧ್ಯವಾಗುತ್ತಿರಲಿಲ್ಲ. ತಾಯಿಯ ವಿಷಯ ಹೇಳದಿದ್ದರಿಂದ ಕಿಶನ್ ಅದರ ಬಗ್ಗೆ ಹೆಚ್ಚಾಗಿ ಗಮನ ನೀಡುತ್ತಿರಲಿಲ್ಲ. ಅದೊಂದು ದಿನ ಜಯಂತ್ ಮಲಗಿದ್ದಲ್ಲಿಯೇ ಮಲಗಿ ಸಾಕಾಗಿ ಎದ್ದು ಸ್ವಲ್ಪ ಹೊರಗೆ ಹೋಗಬೇಕು ಎನ್ನುವಷ್ಟರಲ್ಲಿ ಕೆಳಕ್ಕೆ ಬಿದ್ದಿದ್ದರು. ಎಷ್ಟೇ ಪ್ರಯತ್ನಿಸಿದರೂ ಮೇಲೇಳಲು ಸಾಧ್ಯವಾಗಿರಲಿಲ್ಲ. ಅಷ್ಟರಲ್ಲಿ ಕಿಶನ್ ಆಫೀಸಿನಿಂದ ಬಂದವನೇ ತಂದೆಯನ್ನು ಮೇಲಕ್ಕೆತ್ತಿ ಹಾಸಿಗೆಯಲ್ಲಿ ಮಲಗಿಸುವನು. ಅಪ್ಪ, ಈಗಲಾದರೂ ನಮ್ಮ ತಾಯಿಯ ಬಗ್ಗೆ ನನ್ನೊಂದಿಗೆ ಹೇಳಿ, ಅವರು ಅದೆಲ್ಲಿಯೇ ಇದ್ದರೂ ನಾನು ಕರೆದುಕೊಂಡು ಬರುತ್ತೇನೆ. ನಿಮಗೆ ಈ ಸಮಯದಲ್ಲಿ ಅವರ ಅಗತ್ಯವಿದೆ ಅಪ್ಪ, ಇದು ತುಂಬ ನೊಂದುಕೊಂಡು ಕೇಳಿಕೊಳ್ಳುವನು.
ಯಾವುದೇ ಕಾರಣಕ್ಕೂ ಜಯಂತ್ ಏನೊಂದೂ ಮಾತನಾಡದೆ ಸುಮ್ಮನೆ ಮಲಗುವರು. ಅದೊಂದು ದಿನ ರೂಮ್ ಕ್ಲೀನ್ ಮಾಡಲು ಕಿಶನ್ ತಂದೆಯ ತನ್ನ ರೂಮಿಗೆ ಶಿಫ್ಟ್ ಮಾಡೋನು. ಔಷಧಿಯೆಲ್ಲ ಕುಡಿದು ಗಾಢ ನಿದ್ದೆಯಲ್ಲಿದ್ದ ತಂದೆಯನ್ನು ಎಬ್ಬಿಸಲು ಮನಸ್ಸಾಗದೆ ಕಿಶನ್ ತಂದೆಯ ರೂಮನ್ನು ಕ್ಲೀನ್ ಮಾಡುವಾಗ ಬೀರುವಿನಲ್ಲಿದ್ದ ಒಂದು ಹಳೆಯ ಕಾಲದ ಪೆಟ್ಟಿಗೆ ದೊರೆಯುತ್ತದೆ. ಏನೇ ಆಗಲಿ ಅಪ್ಪ ಅವರ ರಹಸ್ಯವನ್ನು ನನಗೆ ತಿಳಿಸುತ್ತಿಲ್ಲ, ಇಂದು ನಾನೇ ಆ ರಹಸ್ಯವನ್ನು ಕಂಡುಹಿಡಿಯಬೇಕೆಂದು ಆ ಪೆಟ್ಟಿಗೆಯನ್ನು ಮನೆಯ ಮೇಲಿನ ರೂಮಿಗೆ ಕೊಂಡೊಯ್ಯುವನು. ಇದರಲ್ಲಿ ಏನಿರಬಹುದು ಎಂಬ ಕುತೂಹಲ ಕಿಶನ್ನನ್ನು ಕಾಡುತ್ತಿತ್ತು. ಅದನ್ನು ತೆಗೆದು ನೋಡಿದಾಗ ಕೆಲವು ಆಸ್ತಿಗೆ ಸಂಬಂಧಿಸಿದ ಪತ್ರಗಳು ಅದರಲ್ಲಿದ್ದವು. ಅಷ್ಟರಲ್ಲಿ ಅದರಲ್ಲಿ ಡೈರಿ ಮತ್ತು ಫೋಟೋ ಇರುತ್ತದೆ. ಅದನ್ನು ತೆಗೆದು ನೋಡುವನು. ಅದರಲ್ಲಿನ ಫೋಟೋ ನೋಡಿ ಬೆಚ್ಚಿ ಬೀಳುತ್ತಾನೆ. ತಾನು ಸಣ್ಣ ಮಗುವಿದ್ದ ಫೋಟೋ. ತಂದೆ ತಾಯಿ ನಿಂತಿದ್ದಾರೆ, ಆದರೆ ತಾಯಿಯ ಮುಖ ಅದರಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತಿಲ್ಲ. ಈ ಸಾರಿಯೂ ನಿರಾಸೆ ಕಾದಿತ್ತು. ತಾಯಿಯ ಮುಖಕ್ಕೆ ಪೆನ್ನಿನಿಂದ ಗೀಚಿ ಮರೆ ಮಾಡಲಾಗಿತ್ತು. ಅಷ್ಟರಲ್ಲಿ ತಂದೆಯು ಕಿಶನ್ನನ್ನು ಕರೆದಾಗ ಎಲ್ಲವನ್ನೂ ಅಲ್ಲಿಯೇ ತೆಗೆದಿಟ್ಟು ರೂಮ್ ಸ್ವಚ್ಛಗೊಳಿಸಿ ತಂದೆಯನ್ನು ಪುನಃ ಅವರ ರೂಮಿಗೆ ಕರೆದುಕೊಂಡು ಹೋಗಿ ಮಲಗಿಸಿ ವಿಶ್ರಮಿಸಲು ತಿಳಿಸುವನು. ನಂತರ ಅವರು ನಿದ್ರಿಸಿದ್ದನ್ನು ನೋಡಿ ಆ ಪೆಟ್ಟಿಗೆಯನ್ನು ತನ್ನ ಕೋಣೆಗೆ ಕೊಂಡೊಯ್ಯುವನು. ಏನೇ ಆಗಲಿ ಆ ರಹಸ್ಯ ಕಂಡುಹಿಡಿಯಲೇಬೇಕೆಂದು ಡೈರಿ ಓದುತ್ತಾ ಕುಳಿತುಕೊಳ್ಳುವನು. ಮತ್ತವ ಮತ್ತೊಬ್ಬರ ಡೈರಿ ಓದುವುದು ಸರಿ ಅಲ್ಲದಿದ್ದರೂ ಇಂದು ಓದಲೇಬೇಕಾದ ಅನಿವಾರ್ಯತೆ ಒದಗಿತ್ತು ಕಿಶನ್ಗೆ. ಅದರಲ್ಲಿ ಜಯಂತ್ ತನ್ನ ಜೀವನದ ಎಲ್ಲ ವಿಷಯಗಳನ್ನು ಬರೆದಿದ್ದರು. ನಾನು ಕಾಲೇಜಿಗೆ ಹೋಗುವಾಗ ನನ್ನನ್ನು ತುಂಬ ಮೋಡಿ ಮಾಡಿದ್ದಳು ರಾಧಿಕಾ. ನನ್ನ ಜೂನಿಯರ್ ಆಗಿದ್ದಳು. ದಿನವೂ ಅವಳನ್ನೇ ನೋಡುತ್ತಾ ಖುಷಿ ಪಡುತ್ತಿದ್ದೆ. ಏನೇ ಆದರೂ ಇವಳನ್ನೇ ವಿವಾಹವಾಗುವುದೆಂದು ಮನಸ್ಸಿನಲ್ಲಿಯೇ ನಿರ್ಧಾರ ಮಾಡಿಕೊಂಡೆ. ಓದು ಮುಗಿಯುತ್ತಲೇ ಒಳ್ಳೆಯ ಕೆಲಸ ದೊರೆತ ನಂತರ ಅವರ ಮನೆಗೆ ಅವಳ ತಂದೆಯೊಂದಿಗೆ ಧೈರ್ಯವಾಗಿ ಹೆಣ್ಣು ಕೇಳಲು ಹೋಗಿದ್ದೆ. ತಾನು ಅನಾಥನಾಗಿದ್ದ ಕಾರಣ ಜೊತೆಯಲ್ಲಿ ಯಾರೂ ಇರಲಿಲ್ಲ. ಆದರೆ ಅವಳ ತಂದೆಗೆ ನನ್ನ ಧೈರ್ಯ, ನೇರ ಮಾತುಗಳನ್ನು ನೋಡಿ ಇಷ್ಟಪಟ್ಟು ರಾಧಿಕಾಳನ್ನು ವಿವಾಹ ಮಾಡಿಕೊಟ್ಟಿದ್ದರು. ಅವಳ ಓದು ಮುಗಿಯದೇ ಇರುವ ಕಾರಣ ಸ್ವಲ್ಪ ಕೋಪದಿಂದಲೇ ನನ್ನೊಂದಿಗೆ ವರ್ತಿಸುತ್ತಿದ್ದಳು. ನಂತರ ಹೇಗೋ ಅದನ್ನೆಲ್ಲ ಸರಿದೂಗಿಸಿ ಒಂದು ವರ್ಷವಾಗುತ್ತಲೇ ಕಿಶನ್ಗೆ ಜನ್ಮ ನೀಡುವಳು.
ನನ್ನ ಜೀವನ ಸಾರ್ಥಕವೆಂದು ದಿನ ಕಳೆಯುತ್ತಿದ್ದೆ. ಕಿಶನ್ಗೆ ಆರು ತಿಂಗಳಾಗಿತ್ತು. ನಾನು ಎಂದಿನಂತೆ ಆಫೀಸಿಗೆ ಹೋಗಿದ್ದೆ. ನನ್ನ ಆಫೀಸಿನಲ್ಲಿ ಬೇಕಾಗಿದ್ದ ಇಂಪಾರ್ಟೆಂಟ್ ಫೈಲ್ ಮನೆಯಲ್ಲಿಯೇ ಉಳಿದಿದ್ದರಿಂದ ಮನೆಗೆ ವಾಪಸ್ ಮರಳಿದ್ದೆ. ಮನೆಯ ಮತ್ತೊಂದು ಕೀ ನನ್ನ ಬಳಿ ಇದ್ದಿದ್ದರಿಂದ ಬಾಗಿಲು ತೆಗೆದು ಒಳಗೆ ಹೋದಾಗ ಕಿಶನ್ ತೊಟ್ಟಿಲಿನಲ್ಲಿ ಚೀರಾಡುತ್ತಿದ್ದ. ಮಗು ಇಷ್ಟೊಂದು ಅಳುತ್ತಿದ್ದರೂ ರಾಧಿಕಾ ಎಲ್ಲಿ ಎಂದು ಹುಡುಕಿದ್ದೆ. ನಂತರ ಮಗುವನ್ನು ಎತ್ತಿಕೊಂಡು ಮಹಡಿಯ ಮೇಲಿನ ರೂಮಿಗೆ ಹೋದಾಗ ನಾನು ಬೆಚ್ಚಿ ಬಿದ್ದು ಹೋದೆ. ರಾಧಿಕಾ ನನ್ನ ಕಾಲೇಜಿನ ಗೆಳೆಯನೇ ಆದ ಪ್ರಶಾಂತ್ನೊಂದಿಗೆ ಹಾಸಿಗೆಯಲ್ಲಿ ನೋಡಲಾಗದ ಸ್ಥಿತಿಯಲ್ಲಿದ್ದಳು. ಅವರಿಬ್ಬರನ್ನು ನೋಡಿ ನಾನು ನಿಜಕ್ಕೂ ಬೆಂಕಿಯಂತಾಗಿ ಹೋಗಿದ್ದೆ. ಏನೊಂದೂ ಮಾತನಾಡದೆ ಸೀದಾ ಕೆಳಗೆ ಬಂದೆ. ಅಷ್ಟರಲ್ಲಿ ಅವರಿಬ್ಬರು ಬಟ್ಟೆ ಧರಿಸಿ ನನ್ನ ಹಿಂದೆಯೇ ಬಂದರು. ಅವರಿಬ್ಬರನ್ನು ನೋಡಲು ನನಗೆ ಅಸಹ್ಯ ಎನಿಸುತ್ತಿತ್ತು. ನಾನು ಕಿಶನ್ನನ್ನು ಅಲ್ಲಿಯೇ ತೊಟ್ಟಿಲಿನಲ್ಲಿ ಮಲಗಿಸಿ ಪ್ರಶಾಂತ್ನನ್ನು ಹಿಗ್ಗಾಮುಗ್ಗಾ ಥಳಿಸಿದ್ದೆ. ನನ್ನ ಕೋಪ ಎಷ್ಟಿತ್ತೆಂದರೆ ಪ್ರಶಾಂತನ ಮುಖದಲ್ಲಿ ರಕ್ತ ಒಸರುತ್ತಿತ್ತು. ಅಷ್ಟರಲ್ಲಿ ರಾಧಿಕಾ ನನ್ನನ್ನು ಕೋಪದಿಂದ ತಡೆದಿದ್ದಳು. ಪ್ರಶಾಂತನನ್ನು ನೀವು ಥಳಿಸಿದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತೆ. ಅಷ್ಟಕ್ಕೂ ನಾವಿಬ್ಬರು ಪ್ರೀತಿ ಮಾಡುತ್ತಿದ್ದೇವೆ. ಕಾಲೇಜಿನಿಂದಲೂ ಪ್ರೀತಿಸುತ್ತಿದ್ದೇನೆ. ಆದರೆ ನೀವು ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ ನನ್ನ ತಂದೆಯನ್ನು ಮರಳು ಮಾಡಿ ನನ್ನನ್ನು ವಿಹ ವಿವಾಹವಾದಿರಿ. ನನಗೆ ಈ ವಿವಾಹ ಇಷ್ಟವಿದೆಯಾ ಎಂದೂ ಸಹ ನೀವು ಕೇಳಲಿಲ್ಲ. ನಿಮ್ಮೊಂದಿಗೆ ಕಷ್ಟದಲ್ಲಿ ಜೀವಿಸುತ್ತಿದ್ದೆ ಅಷ್ಟೇ. ನನ್ನ ಮನಸ್ಸು ಪ್ರಶಾಂತನ ಕಡೆಯೇ ಇತ್ತು. ಎಲ್ಲ ಮರೆತು ಒಂದು ವರ್ಷ ನಿಮ್ಮೊಂದಿಗೆ ಜೀವನ ಸಾಗಿಸುತ್ತಿದ್ದೆ. ಅದೊಂದು ದಿನ ಪ್ರಶಾಂತನನ್ನು ಭೇಟಿಯಾದಾಗ ನಂತರ ಅವನನ್ನು ಮರೆಯಲು ನನ್ನಿಂದ ಸಾಧ್ಯವಾಗಲಿಲ್ಲ. ಇನ್ನು ಇದು ಸಾಧ್ಯವೇ ಇಲ್ಲ. ಪ್ರಶಾಂತ್ ನನ್ನನ್ನು ಈಗಲೂ ಸ್ವೀಕರಿಸಲು ತಯಾರಿದ್ದಾರೆ. ನಾನು ಅವರೊಂದಿಗೆ ಹೋಗುತ್ತಿದ್ದೇನೆ ಎಂದು ಕಡ್ಡಿ ಮುರಿದಂತೆ ಮಾತನಾಡಿದಳು ರಾಧಿಕಾ. ಅವಳ ನಿಷ್ಠುರವಾದ ಮಾತಿನಿಂದ ನಾನು ಆಘಾತಕ್ಕೊಳಗಾಗಿದ್ದೆ. ರಾಧಿಕಾ, ನಮ್ಮ ಮಗುವಿನ ಬಗ್ಗೆಯಾದರೂ ಚಿಂತಿಸು ಎಂದಾಗ ಅದು ನಿಮ್ಮ ರಕ್ತದ ಫಲ, ಅದನ್ನು ನೀವೇ ಇಟ್ಟುಕೊಳ್ಳಿ ಎಂದು ಪ್ರಶಾಂತನೊಂದಿಗೆ ಹೊರನಡೆದಿದ್ದಳು. ಇದೆಲ್ಲ ಕಳೆದು ಹದಿನೈದು ವರ್ಷಗಳ ನಂತರ ಅದೊಂದು ದಿನ ರಾಧಿಕಾ ನನಗೆ ಎದುರಾಗಿದ್ದಳು. ಮೊದಲಿನಂತೆ ಸೌಂದರ್ಯವಿರಲಿಲ್ಲ. ಜೀವನದಲ್ಲಿ ತುಂಬ ಕುಗ್ಗಿ ಹೋದವಳಂತೆ ತೋರುತ್ತಿದ್ದಳು. ನನ್ನೊಂದಿಗೆ ಮಾತನಾಡಿಸಲೆಂದೇ ಆಫೀಸಿಗೆ ಬಂದಿದ್ದಳು.
ತನಗೆ ಮಾತನಾಡಲು ಸಮಯವಿಲ್ಲವೆಂದು ಹೊರಡಲು ಎದ್ದಾಗ ಜಯಂತ್, ದಯವಿಟ್ಟು ನನ್ನ ಮಾತನ್ನು ಕೇಳಿ. ನಿನ್ನನ್ನು ಧಿಕ್ಕರಿಸಿ ಹೋಗಿದ್ದಕ್ಕೆ ದೇವರು ನನಗೆ ಒಳ್ಳೆಯ ಪಾಠವನ್ನೇ ನೀಡಿದ್ದಾನೆ. ಪ್ರಶಾಂತ್ನೊಂದಿಗೆ ಜೀವನ ಸಾಗಿಸಿ ಇಷ್ಟು ವರ್ಷವಾದರೂ ನನಗೆ ದೇವರು ಮಕ್ಕಳನ್ನು ಕರುಣಿಸಿಲ್ಲ. ನನಗೆ ನಮ್ಮ ಮಗನನ್ನು ಒಮ್ಮೆ ತೋರಿಸಿ ಎಂದು ಗೋಗರೆಯುವಳು. ಯಾವುದೇ ಕಾರಣಕ್ಕೂ ನೀನು ತಾಯಿ ಎಂದು ಅವನಿಗೆ ನಾನು ತಿಳಿಸಲಾರೆ. ಹಾಲುಗಲ್ಲದ ಮಗುವನ್ನು ಬಿಟ್ಟು ಹೋಗುವಾಗ ಸ್ವಲ್ಪವೂ ಕನಿಕರವಿರಲಿಲ್ಲ ನಿನಗೆ. ಈಗ ಯಾವ ಅಧಿಕಾರದಲ್ಲಿ ಬಂದಿದ್ದೀಯಾ? ನನ್ನ ನಿನ್ನ ಸಂಬಂಧ ವಿಚ್ಛೇದನದಲ್ಲಿ ಮುಗಿದಿದೆ. ಯಾವುದೇ ಕಾರಣಕ್ಕೂ ಮಗನನ್ನು ನಿನಗೆ ಬಿಡಲಾರೆ. ಅವನು ದೊಡ್ಡವನಾದ ನಂತರ ವಿಷಯವೆಲ್ಲವನ್ನು ತಿಳಿಸಿ ಅವನಿಗೆ ನಿನ್ನನ್ನು ನೋಡಲು ಮನಸ್ಸಿದ್ದರೆ ಮಾತ್ರ ಕಳುಹಿಸುತ್ತೇನೆ ಎಂದು ಅಲ್ಲಿಂದ ಹೊರಡುವನು. ನಂತರ ಜಯಂತ್ ಕೆಲಸದ ಸ್ಥಳದಿಂದ ವರ್ಗಾವಣೆ ಪಡೆದುಕೊಂಡು ಕಿಶನ್ನನ್ನು ಕರೆದುಕೊಂಡು ಬೇರೆ ಊರಿಗೆ ಬಂದು ಬಿಟ್ಟಿದ್ದರು. ಇದನ್ನೆಲ್ಲ ಓದಿ ಕಿಶನ್ ಕಣ್ಣೀರಾಗಿದ್ದ. ನಂತರ ಸೀದಾ ಬಂದು ತನ್ನ ತಂದೆಯನ್ನು ಅಪ್ಪಿಕೊಂಡು ಅಳುವನು. ಇವನ ಅಳುವಿಗೆ ಕಾರಣವೇನೆಂದು ಕೇಳಿದಾಗ ಏನೊಂದು ಮಾತನಾಡುವುದಿಲ್ಲ. ಇವನಿಗೆ ತಾಯಿಯ ನೆನಪಾಗಿರಬಹುದು ಎಂದು ಸುಮ್ಮನಾಗುವರು. ನಂತರ ಕಿಶನ್ ಏನೋ ನಿರ್ಧಾರ ಮಾಡಿದವನಂತೆ, ಅಪ್ಪ, ನನಗೆ ನನ್ನ ತಾಯಿಯನ್ನು ನೋಡಲೇಬೇಕು, ಇಲ್ಲದಿದ್ದರೆ ನಾನು ಈ ಮನೆಯಲ್ಲಿ ಇರೋದೇ ಇಲ್ಲ ಎನ್ನುವನು. ತಾನು ಎಷ್ಟೇ ಸಾಕಿ ಬೆಳೆಸಿದರೂ ಕಿಶನ್ಗೆ ಅವನ ತಾಯಿಯ ನೆನಪು ಮರೆಯಲಿಲ್ಲ. ಇಂದು ಅವನ ತಾಯಿಯನ್ನು ತೋರಿಸುವ ದಿನ ಹತ್ತಿರ ಬಂದಿದೆ ಎಂದುಕೊಳ್ಳುತ್ತಾ ಅವನ ಮಾತಿಗೆ ಒಪ್ಪಿಕೊಳ್ಳುವರು. ಒಂದು ತಿಂಗಳ ನಂತರ ಜಯಂತ ಮೊದಲಿನಂತೆ ಹುಷಾರಾಗಿದ್ದರು. ನಂತರ ಇಬ್ಬರೂ ರಾಧಿಕಾ ವಾಸಿಸುತ್ತಿದ್ದ ಊರಿಗೆ ಬರುವರು. ಯಾರೆಲ್ಲ ಊರಿನವರೊಂದಿಗೆ ಕೇಳಿ ಅವಳ ಮನೆ ಹುಡುಕುತ್ತಾ ಬಂದು ಇಬ್ಬರೂ ರಾಧಿಕಾಳನ್ನು ನೋಡುವರು. ಜಯಂತ್ನೊಂದಿಗೆ ಕಿಶನ್ನನ್ನು ನೋಡಿದವಳೇ ಓಡಿ ಬಂದು ಅವನನ್ನು ತಬ್ಬಿಕೊಂಡು ಮುತ್ತನ್ನಿಡುವಳು. ಅಯ್ಯೋ ನನ್ನ ಮಗನೇ ಎಂದು ಕಣ್ಣೀರಿಡುವಳು. ಜಯಂತನ ಮನಸ್ಸಿನಲ್ಲಿ ಕೋಲಾಹಲವೆಬ್ಬುತ್ತಿತ್ತು. ಅವಳು ಇಷ್ಟೆಲ್ಲ ಮಾತನಾಡುತ್ತಿದ್ದರೂ ಕಿಶನ್ ಏನೊಂದೂ ಮಾತನಾಡಲಿಲ್ಲ. ಅಷ್ಟರಲ್ಲಿ ಪ್ರಶಾಂತ್ ಹೊರಬರುವನು. ಜಯಂತನನ್ನು ಎದುರಿಸಲಾಗದೆ ಹಾಗೆ ನೆಲ ನೋಡುತ್ತಾ ನಿಲ್ಲುವನು. ನಂತರ ಪ್ರಶಾಂತ್ ಹತ್ತಿರಕ್ಕೆ ಬಂದವನು, ಜಯಂತ್, ನನ್ನ ನಮ್ಮನ್ನು ಕ್ಷಮಿಸಿಬಿಡು. ನಿನ್ನನ್ನು ಒಂಟಿಯಾಗಿಸಿ ಬಂದಿದ್ದಕ್ಕೆ ದೇವರು ನಮಗೆ ಒಳ್ಳೆಯ ಪಾಠವನ್ನೇ ನೀಡಿದ್ದ. ಜೀವನದಲ್ಲಿ ನಾವು ಎಂದಿಗೂ ಒಂದು ಮಗುವನ್ನು ನೋಡಲು ಸಾಧ್ಯವಾಗಲಿಲ್ಲ ಎಂದು ಕಣ್ಣೀರು ಸುರಿಸುವನು.
ರಾಧಿಕಾ ಕಿಶನ್ನೊಂದಿಗೆ ಎಷ್ಟೇ ಮಾತನಾಡಿದರೂ ಕಿಶನ್ ಏನೊಂದೂ ಮಾತನಾಡದೆ ಹಿಂತಿರುಗುವನು. ಆಗ ಜಯಂತ್, ನಿನ್ನ ತಾಯಿಯವಳು, ಎಲ್ ಕೆ ಜಿಯಿಂದ ಇಂದಿರವರೆಗೂ ನೀನು ಕೇಳುತ್ತಿದ್ದ ನಿನ್ನ ತಾಯಿ ಕಣೋ, ನಿನಗೆ ಅವಳೊಂದಿಗೆ ಮಾತನಾಡಲು ಏನೂ ಉಳಿದಿಲ್ಲವೇ ಎಂದು ಕೇಳುವಾಗ, ಇಲ್ಲಪ್ಪ, ನನಗೆ ಅವರೊಂದಿಗೆ ಮಾತನಾಡಲು ಏನೂ ಉಳಿದಿಲ್ಲ. ನಾನು ಸಣ್ಣ ಮಗುವಿದ್ದಾಗ ನನ್ನನ್ನು ಬಿಟ್ಟು ಬಂದಾಕೆ ಇವರು. ನನ್ನನ್ನು ಸಾಕಿ ಇಷ್ಟು ದೊಡ್ಡವನಾಗಿ ಮಾಡಲು ನೀವು ಅದೆಷ್ಟು ಕಷ್ಟಪಟ್ಟಿದ್ದೀರಾ. ನನಗೆ ಇವರನ್ನು ಒಮ್ಮೆ ನೋಡಬೇಕು ಎನಿಸಿದ್ದು ನಿಜ. ಆದರೆ ಇವರನ್ನು ನಾನು ಎಂದಿಗೂ ತಾಯಿಯಾಗಿ ಕಾಣಲಾರೆ. ನನ್ನ ಜೀವನದಲ್ಲಿ ತಂದೆ ತಾಯಿ ಎಲ್ಲವೂ ನೀವೇ. ನಡೀರಿ ಮನೆಗೆ. ನಮ್ಮಿಬ್ಬರ ಅವಶ್ಯಕತೆ ಇಲ್ಲದೆ ಹೋದವರನ್ನು ನಾನೆಂದಿಗೂ ಜೀವನದಲ್ಲಿ ನೆನಪಿಸಿಕೊಳ್ಳಲಾರೆ ಎನ್ನುವನು. ರಾಧಿಕಾ ಕಣ್ಣೀರು ಸುರಿಸುತ್ತಿದ್ದರು. ಪ್ರಶಾಂತ್ ಅವಳನ್ನು ಸಮಾಧಾನಪಡಿಸುತ್ತಿದ್ದ. ಒಮ್ಮೆಯೂ ಅವರ ಕಡೆಗೆ ತಿರುಗಿಯೂ ನೋಡದೆ ಕಿಶನ್ ತಂದೆಯ ಕೈ ಹಿಡಿದು ಕಾರನ್ನೇರಿ ಹೋಗುವನು. ಈಗ ನಿಜಕ್ಕೂ ಜಯಂತ್ ಕಿಶನ್ ಮಾತುಗಳನ್ನು ಕೇಳಿ ಆಶ್ಚರ್ಯಗೊಂಡಿದ್ದರು. ನೀನು ನಿನ್ನ ತಾಯಿಯ ಬಗ್ಗೆ ಕೇಳಿದಾಗಲೆಲ್ಲ ನಾನು ಅದನ್ನೆಲ್ಲ ಮರೆಸುತ್ತಿದ್ದೆ. ಎಲ್ಲಿ ನೀನು ಆಕೆಯನ್ನು ಹುಡುಕಿಕೊಂಡು ನನ್ನ ಒಬ್ಬಂಟಿಗನಾಗಿ ಮಾಡಿ ಹೋಗುತ್ತೀಯೇನೋ ಅಂದುಕೊಂಡಿದ್ದೆ. ಆ ಭಯದಿಂದ ನಿನಗೆ ಅವಳ ಬಗ್ಗೆ ತಿಳಿಸಿರಲಿಲ್ಲ ಎಂದಾಗ, ಅಪ್ಪ, ಈಗ ಅದೆಲ್ಲ ಬೇಡವಾದ ಮಾತು. ನಾವಿಬ್ಬರೂ ಮೊದಲು ಹೇಗಿದ್ದೆವೋ ಈಗಲೂ ಹಾಗೆಯೇ ಇರೋಣ. ಇನ್ನೆಂದಿಗೂ ನಾನು ತಾಯಿಯ ಬಗ್ಗೆ ನಿಮ್ಮೊಂದಿಗೆ ಕೇಳಲಾರೆ. ನಿಮ್ಮ ಅಪ್ಪಣೆಯಿಲ್ಲದೆ ನಿಮ್ಮ ಡೈರಿಯನ್ನು ನಾನು ತೆಗೆದು ಓದಿದ್ದೆ. ಈಗ ಎಲ್ಲವೂ ನನಗೆ ಅರ್ಥವಾಗಿದೆ ಎಂದು ತಂದೆಯನ್ನು ಅಪ್ಪಿಕೊಂಡು ನೆತ್ತಿಗೆ ಸಿಹಿ ಮುತ್ತನ್ನು ನೀಡುತ್ತಾ ತಮ್ಮ ಊರಿಗೆ ಸಂತೋಷದಿಂದ ಮರಳುವರು. ತಂದೆಯ ಮಮತೆ ತಾಯಿಯನ್ನು ನೆನಪಿಸದೆ ಜೀವನ ನೀಡಿತ್ತು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.